ಎಲ್ರಿಗೂ ನಮಸ್ಕಾರ. ನಾವು ಕಾರವಾರದಿಂದ Gokarna ಕಡೆಗೆ ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ಕಾರವಾರದ್ದು ಟನಲ್ ರೋಡ್. ಇದು ಬೆಟ್ಟ ಕೊರ್ದು ರೋಡ್ ಮಾಡಿದ್ದಾರೆ. ಈ ಥರ ಎರಡು ಟನಲ್ ರೋಡ್ ಸಿಗುತ್ತೆ. ಬನ್ನಿ, ಹೋಗೋ ದಾರಿ ಯಾವ ಥರ ಇದೆ ನೋಡ್ಕೊಂಡು ಹೋಗೋಣ. ನಾವು Gokarna ಹೋಗಿ Gokarna ದಿಂದ ಮಿರ್ಜಾನ್ ಫೋರ್ಟ್ ಇದೆ, ಅದನ್ನು ನೋಡ್ಕೊಂಡು ನೆಕ್ಸ್ಟು ಮುಂದೆ ಯಾವ್ದಾರ ಪ್ಲೇಸ್ ಇದ್ದರೆ ಅದನ್ನು ನೋಡ್ಕೊಂಡು ವಾಪಸ್ ಹೋಗೋದು ಅಂತ ಪ್ಲ್ಯಾನ್ ಹಾಕಿದ್ದೀವಿ. ನೋಡೋಣ ಎಷ್ಟು ಕವರ್ ಆಗುತ್ತೆ ಅಂತ. ಹೋಗೋ ದಾರಿ ಈ ಥರ ಇದೆ ನೋಡಿ. ಕಾರವಾರದಿಂದ ಬರ್ತಾ ಇದ್ದೀವಿ ನೋಡಿ. ಅಲ್ಲಲ್ಲಿ ನದಿ ಸಿಗ್ತವೆ. ಎಲ್ಲ ಸಮುದ್ರ ಸೈಡಲ್ವಾ, ನದಿಗಳು ಸಿಗ್ತಾ ಇರ್ತವೆ. ಇದು ನೋಡಿ, ಇದು ಶಿರೂರು ಗುಡ್ಡ. ಆವಾಗ ನ್ಯೂಸಲ್ಲಿ ಬರ್ತಾ ಇತ್ತಲ್ಲ, ಶಿರೂರು ಗುಡ್ಡ ಕುಸ್ತಿದ್ದು ಸುಮಾರು ಜನ ಗಾಡಿ ಎಲ್ಲ ಸಿಗಾಕೊಂಡು ಎಷ್ಟೋ ಜನ ಸತ್ತೋಗಿದ್ರಲ್ಲ, ಅದೇ ಜಾಗ. ಆ ಕಡೆ ಪಕ್ಕದಲ್ಲಿ ಗಂಗಾವಳಿ ನದಿ, ಈ ಕಡೆ ಗುಡ್ಡ ಕುಸ್ತಿ ಆ ಮಣ್ಣೆಲ್ಲ ನೋಡಿ ಇನ್ನು ಈಗ ರೆಡಿ ಮಾಡಿ ಅಲ್ಲಿ ಗೋಡೆ ಹಾಕಿದ್ದಾರೆ. ಇಲ್ಲಿಂದ ಮುಂದೆ ಬಂದರೆ ಇದು Gokarna ರೋಡು. ನೋಡಿ, Gokarna ಕ್ಕೆ ಇನ್ನೇನು ಎಂಟ್ರ್ ಆಗ್ತಾ ಇದ್ದೀವಿ. ಇಲ್ಲಿಂದ ಇನ್ನೂ ಒಂದು 7 ಕಿಲೋಮೀಟ್ರ್ ಏನೋ ಇದೆ. ನೋಡಿ, ಇಲ್ಲೆಲ್ಲ ಹುಲ್ಲುಗಳೆಲ್ಲ ನೋಡಿ ಯಾವ ಥರ ಗುಡ್ಡೆ ಹಾಕಿದ್ದಾರೆ. ಆ ಕಡೆ ಅಲ್ಲೊಂದು ನದಿ ಕಾಣ್ತಾ ಇದೆ. ಇವೆಲ್ಲ ಉಪ್ಪು ಮಾಡೋ ಇದು, ಉಪ್ಪು ಮಾಡೋ ಜಾಗ.
ನೋಡಿ, ಅಲ್ಲಿ ಶ್ರೀ ಕ್ಷೇತ್ರ Gokarna ಕ್ಕೆ ಸುಸ್ವಾಗತ ಅಂತ ಹಾಕಿದೆ ಬೋರ್ಡು. ಹೋಟ್ಲಿ ಇನ್ನೇನು ಒಂದು 2 ಕಿಲೋಮೀಟ್ರಲ್ಲಿ ಸಿಗುತ್ತೆ. ಅಲ್ಲಿ ಮುಂದೆ ಗಾಡಿಗಳು ತಗೊಂಡು ಹೋಗ್ತಿದ್ದಾರೆ ನೋಡಿ, ಅವೆಲ್ಲ ರೆಂಟೆಡ್ ಗಾಡಿಗಳು, ರೆಂಟೆಡ್ ಬೈಕು ಇಲ್ಲಿ ಸಿಗ್ತವೆ. ಸುಮಾರು ಕಡೆ ನೋಡಿದ್ವಿ, ರೆಂಟೆಡ್ ಬೈಕ್ಸ್ ಅವೈಲಬಲ್ ಅಂತ ಹಾಕಿದ್ದಾರೆ. ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಇನ್ನು ID proof ಕೇಳ್ತಾರೆ. ಆರಾಮಾಗಿ ಇಲ್ಲಿ ಬೈಕ್ ರೆಂಟ್ ತೊಗೊಂಡು Gokarna ಸುತ್ತಮುತ್ತ ಎಲ್ಲ ಸುತ್ತಾಡ್ಕೊಂಡು ಬರ್ಬೋದು. ಇದು ನೋಡಿ, ಇದು ಎಂಟ್ರಿಯಲ್ಲಿ Gokarna ಟೌನಿಗೆ ಎಂಟ್ರಿ ಆಗಿದ್ದೀವಿ. ಅಲ್ಲೆಲ್ಲ ಸುಮಾರು ಹೋಟ್ಲಿದ್ದಾವೆ, ರೂಮ್ಸು ಸಿಗ್ತವೆ. ನೋಡಿ, ಇಲ್ಲಿ ಸ್ಟ್ರೈಟ್ ಹೋದರೆ ಇದು ದೇವಸ್ಥಾನ, ಈ ಕಡೆ ರೈಟ್ ಸೈಡು ಮಾರ್ಕು ಗಂಗಾವಳಿ ಅಂತ ಹಾಕಿದ್ದಾರೆ. ಇದು ಮಾರುತಿ ದೇವಸ್ಥಾನ. ನಮಗೆ ಇಲ್ಲಿ ಕನ್ಫ್ಯೂಸ್ ಆಗಿತ್ತು, ನಾವು ಸ್ಟ್ರೈಟ್ ಹೋದರೆ ದೇವಸ್ಥಾನ, ಈ ಕಡೆ ಹೋದರೆ ಬೀಚು ಅಂದ್ಬಿಟ್ಟು ಈ ರೋಡ್ ನುಗ್ಗಿದ್ವಿ. ಇಲ್ಲಿ ಹೋಗ್ತಾ ಇದ್ದರೆ ಎಲ್ಲೂ ಬೀಚು ಸುಳಿವೇನೇ ಇಲ್ಲ. ಇದನ್ನು ನೋಡಿದ್ರೆ ಗಂಗಾವಳಿ ಬೀಚ್ಗೆ ಹೋಗೋ ರೋಡಂತೆ ಇದು. ಅಲ್ಲಿ ಸುಮಾರು ದೂರ ಬಂದಾದ್ಮೇಲೆ ಇಲ್ಲಿ ಕೇಳಿದ್ವಿ ಒಬ್ರಿಗೆ, ಅವರು ಇಲ್ಲ ಇದು ಇದಕ್ಕೆ ಹೋಗುತ್ತೆ, Gangavali beach ಕಡೆ ಹೋಗುತ್ತೆ ಅಂದರು. ಸುಮಾರು ಒಂದು 6 ಕಿಲೋಮೀಟ್ರನ ಬಂದಿದ್ವಿ. ಆಮೇಲೆ ಇಷ್ಟು ಹತ್ರನೇ ಬಂದಿದ್ದೀವಿ, ಅದು ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಆ ಬೀಚು ನೋಡ್ಕೊಂಬರೋಣ. ಹೋಗೋ ದಾರಿ ಈ ಥರ ಇದೆ ನೋಡಿ. ಇಲ್ಲಿ ಲೆಫ್ಟ್ ತಗೋಬೇಕು, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಗಂಗಾವಳಿ ಅಂತ. ಈ ರೋಡಂತೂ ಫುಲ್ಲು ಚಿಕ್ಕದಾಗಿದೆ.
ಅಲ್ಲೊಬ್ರು ಕೇಳಿದ್ವಿ ಬೀಚ್ಗೆ ಹೋಗುತ್ತಂತ, ಹೋಗುತ್ತೆ ಹೋಗಿ ಅಂದರು. ಸರಿ ಅಂತ ಈ ರೋಡಲ್ಲಿ ಬಂದರೆ ಚಿಕ್ಕ ರೋಡು, ಒಂದು ಗಾಡಿ ಪಾಸ್ ಆಗ್ಬೋದು ಅಷ್ಟೆ. ಸೊ ಎದುರುಗಡೆಯಿಂದ ಯಾವ್ದಾರ ಗಾಡಿ ಬಂದರೆ ನಾವು ಹಿಂದೆ ತಕ್ಕೋಬೇಕು. ಇಲ್ಲಿ ಸ್ವಲ್ಪ ಮುಂದೆ ಬಂದಮೇಲೆ ಒಂದು ಸ್ವಲ್ಪ ದೊಡ್ಡದಿತ್ತು. ಮತ್ತೆ ಈ ಕಡೆ ನೋಡಿ ಮತ್ತೆ ಸಣ್ಣ ರೋಡೀಗ. ಒಂಥರ ಚೆನ್ನಾಗಿದೆ, ಬಟ್ ಯಾರು ಜಾಸ್ತಿ ಜನ ಬರಲ್ಲ ಇದು ಈ ಬೀಚಿಗೆ. ಆದರೆ ಈ ಥರ ರೋಡಲ್ಲಿ ಯಾರು ಬರಲ್ಲ, ಹಂಗಾಗಿ ಬೀಚು ಕ್ಲೀನಾಗಿದೆ. ಇದು Gangavali beach ಅಂದರೆ ಇಲ್ಲಿ ಸುಮಾರು ಒಂದು 3 ಬೀಚೇನೋ ಇದೆ. ಒಂದು Gangavali beach ಮೈನು, ಇನ್ನೊಂದು ಕಮಲ ಬೀಚ್ ಅಂತ ಏನೋ ಇದೆ. ಇದು ಈಗ ನಾವು ಬಂದಿರೋದು Gangekolla beach. ಆದರೆ 3 ಬೀಚು ಇಲ್ಲೇ ಒಂದು 5 ಕಿಲೋಮೀಟ್ರು ಒಳಗೆ ಇದ್ದಾವೆ. ಆ ಕಡೆ ಗುಡ್ಡ ಕಾಣ್ತಿದೆಯಲ್ಲ, ಆ ಗುಡ್ಡದಿಂದ ಆ ಕಡೆ ನದಿ ಇದಂತೆ, ಇದು ಗಂಗಾವಳಿ ನದಿ. ಅಲ್ಲಿ ಒಂದು ಪೋರ್ಟು ಇದೆ. ಸೊ ನಾವು ಆ ಸೈಡ್ ಹೋಗೋದು, ಈ ಸೈಡ್ ಬಂದ್ಬಿಟ್ಟಿದ್ದೀವಿ. ಬಟ್ ಈ ಬೀಚು ನೋಡಿ ಸೈಲೆಂಟಾಗಿದೆ, ಜಾಸ್ತಿ ಜನ ಇಲ್ಲ. ಎಲ್ಲ ಇವರು ಯಾರು ಮೀನುಗಾರರು ಬೋಟೆಲ್ಲ ಅಲ್ಲಿ ಇಟ್ಕೊಂಡು ಇಲ್ಲೇ ಅವ್ರದ್ದೆಲ್ಲ ಮನೆ ಇರಬೇಕು, ಅವ್ರು ಮಾತ್ರ ಇಲ್ಲಿ ಇರೋದು. ನೋಡಿ ಬೀಚ್ ನೋಡಿ ಎಷ್ಟು ಸಖತ್ತಾಗಿದೆ. ಈಜೆಲ್ಲ ಹೊಡಿಯೋಕ್ಕಾಗಲ್ಲ, ಅಲೆಗಳು ಹಂಗೆ ಇದೆ, ದೊಡ್ಡ ದೊಡ್ಡ ಅಲೆಗಳು. ನೋಡಿ ಎಂಜಾಯ್ ಮಾಡಿ.
ಅಲೆಗಳು ಸೌಂಡ್ ಕೇಳೇ ಗೊತ್ತಾಗುತ್ತೆ ನೋಡಿ ಎಷ್ಟು ರಭಸಾಗಿ ಬರ್ತಾ ಇದೆ ಅಂತ. ಚೆನ್ನಾಗಿದೆ ಬೀಚು. ಆದರೆ ಒಂದು ಟೈಮ್ ಈ ಕಡೆ ಬಂದಾಗ ಬನ್ನಿ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ನದಿ, ಇದು ಗಂಗಾವಳಿ ನದಿ. ಅದು ಈ ಕಡೆಯಿಂದ ಹೋಗಿ ಸಮುದ್ರ ಸೇರೋ ಜಾಗ. ಈ ವಿಡಿಯೋ ವೀಕ್ಷಿಸಿದ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.